ಎಲ್ಲರಿಗೂ ನಮಸ್ಕಾರ. DAIVA SANDESHA ಚಾನಲ್ಗೆ ಸ್ವಾಗತ. ನಮ್ಮೆಲ್ಲರ ಪಯಣ ಕತ್ತಲಿನಿಂದ ಬೆಳಕಿನ ಹಾದಿಗೆ. ನಗುತ್ತಾ ಮಾತನಾಡುವ ಕರ್ಕಾಟಕ ರಾಶಿಯವರ ಮನಸ್ಸಿನೊಳಗೆ ಎಷ್ಟು ಆಳವಾದ ರಹಸ್ಯಗಳು ಅಡಗಿವೆ ಎನ್ನುವುದು ನಿಮಗೆ ಗೊತ್ತಾ? ಅವರು ಎಲ್ಲರಿಗೂ ತೆರೆದ ಪುಸ್ತಕ ಅಲ್ಲ. ಮೌನವೇ ಅವರ ಶಕ್ತಿ, ಭಾವನೆಗಳೇ ಅವರ ಭಾಷೆ. ಕರ್ಕಾಟಕ ರಾಶಿಯವರು ಹೊರಗೆ ನೋಡಿದರೆ ತುಂಬಾ ಸರಳವಾಗಿ ಕಾಣಿಸುತ್ತಾರೆ. ಆದರೆ ಅವರ ಮನಸ್ಸಿನೊಳಗೆ ಒಂದು ಪ್ರತ್ಯೇಕ ಜಗತ್ತೇ ಇರುತ್ತದೆ. ಎಲ್ಲರ ಮುಂದೆ ತಮ್ಮ ದುಃಖವನ್ನು ಹೇಳಿಕೊಳ್ಳುವುದಿಲ್ಲ, ಆದರೆ ಒಳಗೊಳಗೆ ಸಾವಿರ ಯೋಚನೆಗಳನ್ನು ಹೊತ್ತಿಕೊಂಡು ನಗುತ್ತಿರುತ್ತಾರೆ. ಅವರ ದೊಡ್ಡ ರಹಸ್ಯ ಏನು ಗೊತ್ತಾ? ಅವರು ಯಾರನ್ನಾದರೂ ನಂಬಿದರೆ ಜೀವ ಕೊಡುವಷ್ಟು ಪ್ರೀತಿಸುತ್ತಾರೆ. ಆದರೆ ಒಮ್ಮೆ ನೋವು ಕೊಟ್ಟರೆ ಮೌನವಾಗಿ ದೂರವಿರುತ್ತಾರೆ. ಶಬ್ದವಿಲ್ಲದೆ ದೂರ ಹೋಗುವವರೇ ಕರ್ಕಾಟಕ ರಾಶಿಯವರು. ಇವರಿಗೆ ಕುಟುಂಬ ಅಂದರೆ ಪ್ರಾಣ. ತಮ್ಮ ಕನಸುಗಳನ್ನು ಬದಿಗಿಟ್ಟು ಇತರರ ಸುಖಕ್ಕಾಗಿ ಬದುಕುವ ಗುಣ ಇವರದು. ಆದರೆ ಅದೇ ಸಮಯದಲ್ಲಿ ತಮ್ಮ ಮನಸ್ಸಿನ ನೋವನ್ನು ಯಾರಿಗೂ ತೋರಿಸದೆ ಒಂಟಿಯಾಗಿ ಸಹಿಸಿಕೊಳ್ಳುವ ಶಕ್ತಿಯೂ ಇವರಲ್ಲಿದೆ. ಕರ್ಕಾಟಕ ರಾಶಿಯವರೇ, ಇನ್ನೂ ಎಷ್ಟೋ ಸತ್ಯಗಳು ನಿಮ್ಮೊಳಗೆ ಅಡಗಿದೆ. ಎಷ್ಟೋ ಗುಪ್ತ ರಹಸ್ಯಗಳು ಯಾರಿಗೂ ಹೇಳದ ಹಾಗೆ ಉಳಿದಿದೆ. ಎಲ್ಲವನ್ನೂ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ದೊರೆಯುತ್ತದೆ. ಹಾಗೆ ಯಾರೆಲ್ಲ ಕರ್ಕಾಟಕ ರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ಒಂದು ಲೈಕ್ ಕೊಡಿ. ಸಮುದ್ರದ ಆಳದಂತೆ ಮೌನ, ಚಂದ್ರನ ಬೆಳಕಿನಂತೆ ತಂಪಾದ ಸ್ವಭಾವ. ಹೊರಗೆ ಗಟ್ಟಿಯಾಗಿರುವಂತೆ ಕಾಣಿಸಿಕೊಂಡರೂ ಒಳಗಡೆ ಮಗುವಿನಂತಹ ಮನಸ್ಸನ್ನು ಹೊತ್ತಿಕೊಂಡಿರುವವರೇ ಕಟಕ ರಾಶಿಯವರು. ತಮ್ಮ ಜೀವನದಲ್ಲಿ ಎಷ್ಟೇ ಬಿರುಗಾಳಿ ಬೀಸಿದರೂ ತಮ್ಮ ಕುಟುಂಬದ ಮುಂದೆ ಮಾತ್ರ ಅವರು ನಗುತ್ತಲೇ ಇರುತ್ತಾರೆ. ಏಕೆಂದರೆ ಇವರಿಗೆ ಕುಟುಂಬವೇ ದೇವರು, ತಮ್ಮವರೇ ಸಂಪೂರ್ಣ ಪ್ರಪಂಚ. ಪ್ರೀತಿ, ವಾತ್ಸಲ್ಯ, ಕಾಳಜಿ ಈ ಮೂರು ಗುಣಗಳು ಒಂದೇ ಹೃದಯದಲ್ಲಿ ನೆಲೆಸಿರುವ ಅಪರೂಪದ ವ್ಯಕ್ತಿತ್ವವೇ ಕಟಕ ರಾಶಿಯವರು. ರಾಶಿಚಕ್ರದಲ್ಲೇ ನಾಲ್ಕನೇ ಸ್ಥಾನದಲ್ಲಿರುವ ಈ ರಾಶಿ ಮನಸ್ಸಿನ ಕಾರಕನಾದ ಚಂದ್ರನ ಆಡಳಿತಕ್ಕೆ ಒಳಪಟ್ಟಿರುವಂತಹ ರಾಶಿಯವರು. ಚಂದ್ರನಂತೆ ಇವರ ಮನಸ್ಸು ಕ್ಷಣ ಕ್ಷಣಕ್ಕೂ ಬದಲಾಗುತ್ತದೆ. ಆದರೆ ಆ ಬದಲಾವಣೆ ಹಿಂದೆ ಅನೇಕ ರಹಸ್ಯಗಳಿವೆ, ಅನೇಕ ಹೇಳಲಾಗದ ನೋವುಗಳೂ ಇವೆ, ಅನೇಕ ಮೌನದ ಪ್ರಾರ್ಥನೆಗಳು ಅಡಗಿವೆ. ಶಾಸ್ತ್ರಗಳು ಹೇಳುತ್ತವೆ, ಸಾಕ್ಷಾತ್ ತಾಯಿ ಮಹಾಲಕ್ಷ್ಮಿಯ ದೃಷ್ಟಿ ಕರ್ಕಾಟಕ ರಾಶಿಯವರ ಮೇಲೆ ಒಂದು ನಿರ್ದಿಷ್ಟ ಸಮಯದ ನಂತರ ಪೂರ್ಣವಾಗಿ ಬೀಳುತ್ತದೆ ಎಂದು. ಆ ಸಮಯ ಯಾವುದು? ಯಾವ ವಯಸ್ಸಿನಲ್ಲಿ ಇವರ ಜೀವನದಲ್ಲಿ ಸಂಕಷ್ಟಗಳು ದೂರವಾಗಿ ತಾಯಿ ತನ್ನ ಮಕ್ಕಳ ಕೈ ಹಿಡಿದು ನಡೆಸುವ ಕ್ಷಣ ಬರುತ್ತದೆ? ಎಲ್ಲವನ್ನೂ ಸಂಪೂರ್ಣವಾಗಿ ತಿಳಿಯಲು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ರಾಶಿ ಚಕ್ರದಲ್ಲೇ ಅತ್ಯಂತ ಭಾವನಾತ್ಮಕ, ಅತ್ಯಂತ ತಾಯಿಯ ಹೃದಯ ಹೊಂದಿರುವ ಕರ್ಕಾಟಕ ರಾಶಿಯ ಆತ್ಮ ಸ್ವಭಾವವನ್ನು ತಿಳಿದುಕೊಳ್ಳೋಣ. ಕರ್ಕಾಟಕ ರಾಶಿಯ ಚಿಹ್ನೆ ಏಡಿ. ಇದು ಕೇವಲ ಗುರುತು ಅಲ್ಲ, ಇದು ಇವರ ಜೀವನದ ಕತೆ. ಹೇಡಿಯು ತನ್ನ ಮೃದುವಾದ ದೇಹವನ್ನು ರಕ್ಷಿಸಲು ಗಟ್ಟಿಯಾದ ಚಿಪ್ಪನ್ನು ಧರಿಸಿಕೊಂಡಿರುತ್ತದೆ. ಅದೇ ರೀತಿ ಕರ್ಕಾಟಕ ರಾಶಿಯವರು ತಮ್ಮ ನಾಜೂಕಾದ ಹೃದಯವನ್ನು ನೋವಿನಿಂದ ರಕ್ಷಿಸಲು ಹೊರಗಿನಿಂದ ಗಟ್ಟಿಯಾದ ಮುಖವಾಡ ಹಾಕಿಕೊಂಡಿರುತ್ತಾರೆ. ಅದರಿಂದಲೇ ಅವರ ನೋವು ಯಾರಿಗೂ ಕಾಣಿಸುವುದಿಲ್ಲ.
ಅದರಿಂದಲೇ ಅವರ ಕಣ್ಣೀರು ಯಾರಿಗೂ ಗೋಚರವಾಗುವುದಿಲ್ಲ. ಆದರೆ ಒಮ್ಮೆ ನೀವು ಅವರ ನಂಬಿಕೆಯನ್ನು ಗೆದ್ದರೆ ನಿಮ್ಮ ಜೀವನದಲ್ಲಿ ಅವರಿಗಿಂತ ನಿಷ್ಠಾವಂತ ಸ್ನೇಹಿತರು, ನಿಷ್ಠಾವಂತ ಸಂಗಾತಿ ಮತ್ತು ನಿಮ್ಮ ನೋವನ್ನು ನಿಮಗಿಂತ ಹೆಚ್ಚು ಅನುಭವಿಸುವಂತಹ ವ್ಯಕ್ತಿ ಇನ್ನೊಬ್ಬರು ಇರಲಾರರು. ಚಂದ್ರನ ಪ್ರಭಾವದಿಂದಲೇ ಕಟಕ ರಾಶಿಯವರಿಗೆ ಹುಟ್ಟಿನಿಂದಲೇ ಇತರರ ಮನಸ್ಸನ್ನು ಓದುವ ಶಕ್ತಿ ಇರುತ್ತದೆ. ಯಾರ ಮುಖದಲ್ಲಿ ನಗು ಇದ್ದರೂ ಅದರ ಹಿಂದೆ ನೋವಿದೆಯಾ ಎಂದು ಗುರುತಿಸುವ ಶಕ್ತಿ ಇವರದ್ದು. ಕರ್ಕಾಟಕ ರಾಶಿಯವರು ತಮ್ಮವರಿಗಾಗಿ ತಮ್ಮ ಸುಖವನ್ನು ಬಲಿ ಕೊಡುತ್ತಾರೆ, ತಮ್ಮ ಕನಸುಗಳನ್ನು ಹಿಂಬದಿಗೆ ಸರಿಸುತ್ತಾರೆ. ಆದರೂ ಅದರ ಬಗ್ಗೆ ಅವರು ದೂರುಗಳನ್ನು ಹೇಳುವುದಿಲ್ಲ. ಮೇಲ್ನೋಟಕ್ಕೆ ಇವರು ಬೇಗ ಬೇಸರ ಮಾಡಿಕೊಳ್ಳುತ್ತಾರೆ, ಹಳೆಯದನ್ನೇ ಯೋಚಿಸುತ್ತಾರೆ ಎಂದು ಅನಿಸಬಹುದು. ಆದರೆ ಸತ್ಯವೇ ಬೇರೆ. ಕರ್ಕಾಟಕ ರಾಶಿಯವರು ಹೊರಗೆ ಮೃದು, ಒಳಗಡೆ ಹೊಕ್ಕಿನಂತಿರುವಂತಹ ಶಕ್ತಿ ಹೊಂದಿರುತ್ತಾರೆ. ತಮ್ಮವರಿಗೆ ಕಷ್ಟ ಬಂದರೆ ಮೊದಲು ಮುಂದೆ ನಿಲ್ಲುವವರೇ ಇವರು. ತಮ್ಮ ನೋವನ್ನು ಮರೆತು ಇತರರ ಕಣ್ಣೀರು ಒರೆಸುವವರು ಇವರೇ. ಇವರ ಆರನೇ ಇಂದ್ರಿಯ ಅಚ್ಚರಿಯಷ್ಟು ತೀಕ್ಷ್ಣ. ಮುಂದೆ ಏನಾದರೂ ತಪ್ಪಾಗಬಹುದು ಎಂದು ಮನಸ್ಸು ಮೊದಲೇ ಎಚ್ಚರಿಸುತ್ತದೆ. ಅದಕ್ಕಾಗಿಯೇ ಇವರನ್ನು ತಾಯಿಯ ಹೃದಯ ಎಂದು ಕರೆಯುತ್ತಾರೆ. ಸ್ನೇಹದಲ್ಲಿ ಕಟಕ ರಾಶಿಯವರು ದೇವರಂತೆ. ನಿಮ್ಮ ದುಃಖದಲ್ಲಿ ಕೇವಲ ಮಾತಿನ ಸಾಂತ್ವನ ಅಲ್ಲ, ನಿಮ್ಮ ಜೊತೆಗೆ ನಿಂತು ನೋವನ್ನು ಹಂಚಿಕೊಳ್ಳುವವರು. ಆದರೆ ಒಮ್ಮೆ ಮೋಸವಾದರೆ ಆ ನೋವು ವರ್ಷಗಳೇ ಕಳೆದರೂ ಮನಸ್ಸಿನೊಳಗೆ ಮೌನವಾಗಿ ಉರಿಯುತ್ತದೆ. ಪ್ರೀತಿಯ ವಿಷಯದಲ್ಲಿ ಇವರ ಪ್ರೀತಿ ಗದ್ದಲ ಮಾಡುವುದಿಲ್ಲ, ಪ್ರದರ್ಶನ ಮಾಡುವುದಿಲ್ಲ. ಆದರೆ ಆ ಪ್ರೀತಿ ಮನಸ್ಸಿಗೆ ಭದ್ರತೆ ನೀಡುತ್ತದೆ. ದುಬಾರಿ ಉಡುಗೊರೆಗಳಿಗಿಂತ ಪ್ರೀತಿಯಿಂದ ಮಾಡಿದ ಒಂದು ಊಟ, ಕಾಳಜಿಯಿಂದ ಕೇಳಿದ ಒಂದು ಮಾತುಗಳು ಇವರ ಹೃದಯವನ್ನು ಗೆಲ್ಲುತ್ತದೆ. ವೃತ್ತಿ ಜೀವನದಲ್ಲಿ ಕಟಕ ರಾಶಿಯವರು ಹಣಕ್ಕಿಂತ ಮನಸ್ಸಿನ ತೃಪ್ತಿಗೆ ಬೆಲೆ ಕೊಡುವವರು. ಶಿಕ್ಷಣ, ವೈದ್ಯಕೀಯ, ನರ್ಸಿಂಗ್, ಅಡುಗೆ, ಸಮಾಜ ಸೇವೆ, ಮನೋವಿಜ್ಞಾನ ಇಂತಹ ವೃತ್ತಿಯಲ್ಲಿ ಇವರು ಬೆಳಗುತ್ತಾರೆ. ಏಕೆಂದರೆ ಇತರರಿಗೆ ಸಹಾಯ ಮಾಡುವುದು ಅವರ ಆತ್ಮಸಂತೋಷ. ಹಣಕಾಸಿನ ವಿಚಾರದಲ್ಲಿ ಇವರು ದೂರದೃಷ್ಟಿ ಇರುವವರು. ಭವಿಷ್ಯದ ಭದ್ರತೆಯನ್ನು ಮೊದಲಿಗೆ ನೋಡುತ್ತಾರೆ. ಮಕ್ಕಳ ಶಿಕ್ಷಣ, ಕುಟುಂಬ ನೆಮ್ಮದಿ ಇವೇ ಇವರ ಕನಸುಗಳು. ಶಾಸ್ತ್ರದ ಪ್ರಕಾರ 36ರಿಂದ 28 ವರ್ಷದ ನಡುವೆ ಕಟಕ ರಾಶಿಯವರ ಜೀವನದಲ್ಲಿ ದೈವಿಕ ತಿರುವು ಬರುತ್ತದೆ. ಇಷ್ಟು ದಿನ ಅನುಭವಿಸಿದ ಕಷ್ಟಗಳು ಒಂದೊಂದಾಗಿ ದೂರಾಗುತ್ತವೆ. ತಾಯಿ ಮಹಾಲಕ್ಷ್ಮಿಯ ಕೃಪೆ ಇವರ ಜೀವನದಲ್ಲಿ ಸ್ಥಿರವಾಗುತ್ತದೆ. ಆದರೆ ಇವರ ಅತಿಯಾದ ಕಾಳಜಿಯೇ ಕೆಲವೊಮ್ಮೆ ಇವರಿಗೆ ಸಮಸ್ಯೆಯನ್ನು ತರುತ್ತದೆ. ಸಂಗಾತಿಯ ಮೇಲೆ ಹೆಚ್ಚು ಹಿಡಿತ, ಅತಿಯಾದ ನಿರೀಕ್ಷೆ ಇವರಿಗೆ ಹೆಚ್ಚು ಭಯವನ್ನು ಉಂಟು ಮಾಡುತ್ತದೆ. ಇವರನ್ನು ಅರ್ಥ ಮಾಡಿಕೊಳ್ಳದಿದ್ದರೆ ಇವರು ಮೌನವಾಗಿ ಒಳಗೆ ಕುಸಿದು ಹೋಗುತ್ತಾರೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಆರೋಗ್ಯದ ವಿಷಯದಲ್ಲಿ ಮನಸ್ಸಿನ ಒತ್ತಡವೇ ಇವರ ಶತ್ರು. ಜೀರ್ಣಕ್ರಿಯೆ, ಹೊಟ್ಟೆ, ಎದೆಗೆ ಸಂಬಂಧಿಸಿದ ಸಮಸ್ಯೆಗಳು ಇವೆಲ್ಲವೂ ಚಿಂತೆ ಹೆಚ್ಚಾದಾಗ ಕಾಣಿಸಿಕೊಳ್ಳುತ್ತವೆ. ಧ್ಯಾನ, ಪ್ರಾರ್ಥನೆ, ಮನಸ್ಸಿನ ಮಾತುಗಳು ಹಂಚಿಕೊಳ್ಳುವುದು ಇವರಿಗೆ ಅತ್ಯಗತ್ಯ. ಕರ್ಕಾಟಕ ರಾಶಿಯವರೇ, ನೀವು ಕಲಿಯಲೇಬೇಕಾದ ದೊಡ್ಡ ಪಾಠವೇನೆಂದರೆ ಮನಸ್ಸಿನ ಮೇಲೆ ಭಾರವಾಗಿ ಕುಳಿತಿರುವುದನ್ನು ಇಳಿಸಿಬಿಡುವುದು. ಕರ್ಕಾಟಕ ರಾಶಿಯವರು ಸಾಮಾನ್ಯವಾಗಿ ಏನು ಮಾಡುತ್ತಾರೆ ಅಂದರೆ, ಒಮ್ಮೆ ನೋವು ಆದರೆ, ಒಮ್ಮೆ ಮೋಸವಾದರೆ, ಒಮ್ಮೆ ತಮ್ಮ ಪ್ರೀತಿಗೆ ಮೌಲ್ಯ ಸಿಗದಿದ್ದರೆ ಅದನ್ನು ಹೃದಯದೊಳಗೆ ಕಟ್ಟಿಕೊಂಡೇ ಬದುಕುತ್ತಾರೆ. ಮುಖದಲ್ಲಿ ನಗು ಇರುತ್ತದೆ, ಆದರೆ ಮನಸ್ಸಿನೊಳಗೆ ನನಗೆ ಹೀಗೆ ಆಗಬಾರದಿತ್ತು, ನಾನು ಹೀಗೇಕೆ ಸಹಿಸಿಕೊಂಡೆ ಎಂಬ ಪ್ರಶ್ನೆಗಳು ಓಡುತ್ತಲೇ ಇರುತ್ತದೆ. ಕರ್ಕಾಟಕ ರಾಶಿಯವರೇ, ನೀವು ಹಳೆಯ ನೋವನ್ನು ದಿನವೂ ಪುನಃ ಪುನಃ ನೆನಪು ಮಾಡಿಕೊಳ್ಳುವುದನ್ನು ನಿಲ್ಲಿಸಬೇಕು. ಕಟಕ ರಾಶಿಯವರು ತಮ್ಮವರಿಗಾಗಿ ಅತಿಯಾಗಿ ಬದುಕುತ್ತಾರೆ. ಇತರರ ಸಂತೋಷಕ್ಕಾಗಿ ತಮ್ಮ ಕನಸುಗಳನ್ನು ತಾವೇ ಮೌನವಾಗಿ ತ್ಯಾಗ ಮಾಡುತ್ತಾರೆ. ಕರ್ಕಾಟಕ ರಾಶಿಯವರೇ, ನೀವು ಮುಖ್ಯವಾಗಿ ಎಲ್ಲರ ಹೊಣೆಗಾರಿಕೆಗಳನ್ನು ನಿಮ್ಮ ತಲೆಯ ಮೇಲೆ ತೆಗೆದುಕೊಳ್ಳುವುದನ್ನು ಬಿಡಿ. ನಾನು ಎಲ್ಲರನ್ನು ರಕ್ಷಿಸಲೇಬೇಕು ಎಂಬ ಭಾವನೆಯನ್ನು ಕಡಿಮೆ ಮಾಡಿ. ಯಾರಾದರೂ ನಿಮ್ಮ ಪ್ರೀತಿಗೆ ಮೌಲ್ಯ ಕೊಡದಿದ್ದರೆ ಅವರಿಗೆ ನಿಮ್ಮ ಆತ್ಮಶಾಂತಿಯನ್ನು ತ್ಯಾಗ ಮಾಡಬೇಡಿ. ನಿಮ್ಮ ಮೌನವನ್ನು ಯಾರು ಅರ್ಥ ಮಾಡಿಕೊಳ್ಳದಿದ್ದರೆ ಮಾತನಾಡಿ, ಇಲ್ಲವಾದರೆ ದೂರ ಸರಿಯುವುದನ್ನು ಕಲಿಯಿರಿ. ಪ್ರತಿಯೊಬ್ಬರ ಮನಸ್ಸು, ಪ್ರತಿಯೊಬ್ಬರ ಸಮಸ್ಯೆ ನಿಮ್ಮ ಹೊಣೆ ಅಲ್ಲ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಿ. ಹೇಗೆ ಹೇಡಿಯು ತನ್ನ ಹಳೆಯ ಚಿಪ್ಪನ್ನು ಬಿಟ್ಟು ಹೊಸ ಚಿಪ್ಪು ಬೆಳೆಸಿಕೊಳ್ಳುತ್ತದೋ ಅದೇ ರೀತಿಯಲ್ಲಿ ನೀವು ನಿಮ್ಮ ಹಳೆಯ ನೋವುಗಳನ್ನು, ಹಳೆಯ ಅಪರಾಧ ಭಾವ, ಹಳೆಯ ಭಯ, ನಾನು ಮಾತ್ರ ಹೀಗೆ ಇರಬೇಕು ಎನ್ನುವ ಬಂಧನ, ಇವೆಲ್ಲವನ್ನು ಬಿಡಿ. ಅದನ್ನೆಲ್ಲ ದೇವರಿಗೆ ಒಪ್ಪಿಸಿ. ಹಳೆಯ ಎಲ್ಲ ಸಮಸ್ಯೆಗಳನ್ನು ನೀವು ಬಿಟ್ಟಾಗ ಮಾತ್ರ ನಿಮ್ಮ ಮನಸ್ಸಿಗೆ ಶಾಂತಿ ಬರುತ್ತದೆ, ದೇಹದ ಒತ್ತಡ ಕಡಿಮೆಯಾಗುತ್ತದೆ, ಸಂಬಂಧಗಳಲ್ಲಿ ಸ್ಪಷ್ಟತೆ ಬರುತ್ತದೆ, ನಿಮ್ಮ ಜೀವನಕ್ಕೆ ಹೊಸ ಅವಕಾಶಗಳು ಬರುತ್ತವೆ. ತಾಯಿ ಮಹಾಲಕ್ಷ್ಮಿಯ ಕೃಪೆ ಸುಲಭವಾಗಿ ಪ್ರವೇಶ ಮಾಡುತ್ತದೆ. ಕಟಕ ರಾಶಿ ಎಂದರೆ ಕೇವಲ ಭಾವುಕತೆ ಅಲ್ಲ, ಅವರೊಳಗೆ ತಾಯಿಯ ಹೃದಯ ಇದೆ, ದೇವರ ಕೃಪೆ ಇದೆ ಮತ್ತು ತಮ್ಮವರಿಗಾಗಿ ಎಲ್ಲವನ್ನೂ ತ್ಯಾಗ ಮಾಡುವ ಅಸಾಧಾರಣ ಶಕ್ತಿ ಇದೆ. ಹೊರಗಿನಿಂದ ಅವರು ಗಟ್ಟಿಯಾಗಿ ಕಾಣಿಸಿಕೊಂಡರೂ ಒಳಗೆ ಯಾರಿಗೂ ತೋರಿಸಿದ ನೋವನ್ನು ಮೌನವಾಗಿ ಹೊತ್ತಿಕೊಂಡೇ ಬದುಕುತ್ತಾರೆ. ಆದರೆ ನೆನಪಿಟ್ಟುಕೊಳ್ಳಿ, ದೇವರು ಹೆಚ್ಚು ಸಹಿಸಿಕೊಳ್ಳುವವರನ್ನೇ ಪರೀಕ್ಷೆ ಮಾಡುತ್ತಾನೆ ಮತ್ತು ಪರೀಕ್ಷೆ ಮುಗಿದ ಮೇಲೆ ಅವರ ಕೈ ಬಿಡುವುದಿಲ್ಲ. ಕಟಕ ರಾಶಿಯವರೇ, ನೀವು ಎಲ್ಲರಿಗಾಗಿ ಇಷ್ಟು ದಿನ ಬದುಕಿದ್ದೀರಿ, ಆದರೆ ಈಗ ನೀವು ನಿಮಗಾಗಿ ಬದುಕುವುದನ್ನು ಕಲಿಯಬೇಕು. ತಾಯಿ ಮಹಾಲಕ್ಷ್ಮಿ ನಿಮ್ಮ ಮನೆಯನ್ನು ಹಾಗೂ ನಿಮ್ಮ ಮನಸ್ಸನ್ನು ಮತ್ತು ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ತುಂಬಲಿ ಎಂದು ಆಶಿಸುತ್ತಾ ಇದೇ ರೀತಿಯ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.